ಪ್ರಾರಂಭ ಪ್ರಾರಂಭದಿಂದಲೂ ಗ್ರಾಮಕ್ಕ ಪುರಸಭೆಯ ವಾರ್ಡ್ಗಳಲ್ಲಿ ಪ್ರಾರಂಭದಲ್ಲೂ ಕೂಡ ಸಾಮಾನ್ಯ ಮತದಾರ ಭಾಳ ಒಂದು ರೀತಿಯಲ್ಲಿ ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ದಾರೆ ದಿನ ದಿನೇ ಬೆಂಬಲ ಹೆಚ್ಚಾಗಿದೆ ಮತ್ತು ಅವರ ಒಂದು ಸ್ಪಂದನೆ ದೊಡ್ಡ ಪ್ರಮಾಣದಲ್ಲಿದೆ ಕಳೆದ ಎರಡು ಮೂರು ದಿವಸದಿಂದಂತೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಭಿವ್ಯಕ್ತ ಆಗಿದೆ ಎಲ್ಲ ಹಿನ್ನೆಲೆಯಲ್ಲಿ ದೊಡ್ಡ ಅಂತರದಲ್ಲಿ ಭರತ್ ಕುಮಾರ್ ಗೆಲ್ತಾರಂತ ಆತ್ಮವಿಶ್ವಾಸ ಇದೆ ಸರ್ಕಾರ ವರ್ಷಸ್ ಬೊಮ್ಮಾಯಿ ಅವರು ಅನ್ನೋ ಥರ ಹೌದು ಇಡೀ ಸರ್ಕಾರ ಮಂತ್ರಿಗಳು ಶಾಸಕರು ಸುಮಾರು ಒಂದು ಹತ್ತು ಹದಿನೈದು ದಿವಸ ಹಾವಳಿ ಸರ್ಕಾರ ತನ್ನ ಕೆಲಸ ಮಾಡದೆ ನಿಲ್ಲಿಸ್ಬಿಟ್ಟಿದೆ ವಿಧಾನಸಭಾ ಕಿಲಿ ಹಾಕಿಬಿಟ್ಟಿದ್ದಾರೆ ಅಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಚಿವರು ಶಾಸಕರು ಹಣದ ಚೀಲ ತೊಗೊಂಡು ಬಂದು ಕೂತು ಪ್ರಜಾಪ್ರಭುತ್ವದ ಎಲ್ಲ ಮೌಲ್ಯಗಳನ್ನು ಗಾಳಿಗೆ ತೂರಿ ತಮ್ಮ ಹಣ ಹಣದ ಬಲದಿಂದ ಜಾತಿ ಬಲದಿಂದ ಗೆಲ್ಲುವಂಥ ಹುನ್ನಾರ ಮಾಡ್ತಿರುವಂಥದ್ದು ನಿಜವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರದ ದುರಂತ ವಿಶೇಷವಾಗಿ ಸಿದ್ದರಾಮಯ್ಯವರು ಈ ಮಟ್ಟಕ್ಕೆ ತಮ್ಮ ರಾಜಕೀಯ ಅಧಿಪತನ ತೋರಿಸಿದ್ದಾರೆ ಅಂತ ನಂಗೆ ಅನಿಸ್ತದೆ ಯಾವ ಆರೋಪಗಳು ಸತ್ಯ ಇಲ್ಲ ಅದರಿಂದ ಜನ ಯಾವ್ದನ್ನು ಒಪ್ಪಿಲ್ಲ ಇಪ್ಪತ್ತ್ ತಾರೀಕು ಭಾಳ ಸ್ಪಷ್ಟವಾಗ್ತದೆ ಜನ ಕಾಂಗ್ರೆಸನ್ನು ಸೋಲ್ಸೋ ಮುಖಾಂತರ ಅದಕ್ಕೆಲ್ಲದಕ್ಕೂ ಉತ್ತರ ಕೊಡ್ತಾರೆ ಸರ್ ಕಾಂಗ್ರೆಸ್ ಅಭ್ಯರ್ಥಿಯ ಒಂದು ರೌಡಿ ಸೀಟ್ರದ್ದು ಅದೇನಿದೆ ನೋಡಿ ಈಗ ಮಾಧ್ಯಮದ ಮುಂದೆ ವಿದೌಟ್ ಎನಿ ಪ್ರೊವೊಕೇಶನ್ ನಿಮ್ಮ ಇಲ್ಲದೆ ಅವರೇ ಹೇಳಿದರು ರೌಡಿ ರೌಡಿ ಶೆಟ್ಟ್ರಿಗಳಿದ್ದಾರೆ ಅಂತ ವರದಿ ಕೊಡುವಾಗ ಅವರೇ ಹೇಳಿದರು ಆವಾಗ ಕ್ಯಾಂಡಿಡೇಟ್ ಹೆಸರು ಕೇಳಿದಾಗ ಇದೆ ಅಂತಂದು ಮ್ಯಾನ್ಯಲ್ ಪ್ರಕಾರ ನಾವು ಮುಚ್ಚಿಲ್ಲ ಅಂತಂದರು ಮುಂದಿನ ಕ್ರಮ ತೊಗೊಳ್ತೀವಿ ಅಷ್ಟೇ ಅಲ್ಲ ಅವರೇನು ಹೇಳಿದ್ರು ಅದರಲ್ಲಿ ಇದೆ ಅಂದರೆ ಇನ್ನು ಕೆಲವು ಕೇಸ್ಗಳಿದೆ ಅನ್ನೋವಂಥ ರೀತಿಯಲ್ಲಿ ಅವೆಲ್ಲ ಹೇಳಿದರು ಒಂದು ಎರಡು ಮೂರು ತಾಸಲ್ಲಿ ಉಲ್ಟಾ ಹೊಡೆದ್ರು ಮತ್ತು ಸ್ಪಷ್ಟೀಕರಣಕ್ಕೆ ಎಸ್ ಪಿ ಸೈನಿಲ್ಲ ಟೈಪ್ ಮಾಡಿ ಕಳಿಸಿದ್ದಾರೆ ಈ ಥರ ಪೊಲೀಸ್ ಇಲಾಖೆ ಸರ್ಕಾರ ನಡೆಸ್ತಾ ಇದೆ ಇದೊಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಡಿಯಾಳಾಗಿ ಇಡೀ ಹೋಮ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತೀವಿ ಚುನಾವಣೆ ಕಂಪ್ಲೇಂಟ್ ಮಾಡಿದೆ ಇದ್ರ ಬಗ್ಗೆ ವೆರಿಫೈ ಮಾಡಬೇಕು ಮತ್ತು ಎಂಕ್ವೈರಿ ಮಾಡಬೇಕು ಅಂತ ನಾವು ಕಂಪ್ಲೇಂಟ್ ಮಾಡ್ತೀವಿ ಖಂಡಿತ ಕಾಂಗ್ರೆಸ್ಗೆ ಸೋಲಿನ ಭಯ ಇದೆ ತಮ್ಮ ವೋಟ್ ಬ್ಯಾಂಕನ್ನು ಗಟ್ಟಿಗೊಳಿಸೋ ಸಲುವಾಗಿ ಇವತ್ತು ತುಷ್ಟೀಕರಣ ಅವರು ನಿರಂತರವಾಗಿ ಮಾಡಿಕೊಂಡೇ ಬಂದಿದ್ದಾರೆ ಅದರಲ್ಲಿ ಅವ್ರ ನಂಬಿಕೆ ಇದೆ ಅಂದರೆ ಏನು ಪ್ರಮಾಣ ಅಚ್ಚ ತೊಗೊಂಡಿದ್ದಾರೆ ರಾಗ ದ್ವೇಷ ಇಲ್ಲದೆ ಮಾಡ್ತೀವಿ ಅಂತ ಅದನ್ನು ಮರ್ತುಬಿಟ್ಟಿದ್ದಾರೆ